ಇತ್ತೀಚೆಗೆ Bangalore ಇನ ಕುಂದಲಹಳ್ಳಿ ಬ್ರೂಕ್ ಫೀಲ್ಡ್ನ the Rameshwaram ಕೆಫೆಯಲ್ಲಿ ನಡೆದ ಬಾಂಬ್ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಪೋಸ್ಟರ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಅದರಲ್ಲಿ ಭಯೋತ್ಪಾದಕ RSS ಕಾರ್ಯಕರ್ತ ರಾಮಚಂದ್ರ ಕಲ್ಸಂಗ್ರನನ್ನು ಎನ್ಐಎ ಬಂಧಿಸಿದೆ. ಬಂಧಿತ ಭಯೋತ್ಪಾದಕ ಚಕ್ರವರ್ತಿ ಸೂಲಿಬೆಲೆಯ ಆಪ್ತ ಈ ರಾಮಚಂದ್ರ ಕಲ್ಸಂಗ್ರ ರಾಮೇಶ್ವರ ಕೆಫೆ ಸ್ಫೋಟದ ಭಯೋತ್ಪಾದಕ ಎಂದು ಪ್ರತಿಪಾದಿಸಿ ಹಂಚಿಕೊಳ್ಳಲಾಗುತ್ತಿದೆ. ಈ ಕುರಿತು ಹುಡುಕಿದಾಗ ರಾಮಚಂದ್ರ ಕಲ್ಸಂಗ್ರ 2007ರ Samjhauta Express ಸ್ಫೋಟಕ್ಕೆ ಸಂಬಂಧಿಸಿದ ಭಯೋತ್ಪಾದಕನಾಗಿದ್ದಾನೆ. ಈತನ ಬಂಧನಕ್ಕೆ ಕಾರಣವಾಗುವ ಯಾವುದೇ ಮಾಹಿತಿಗೆ ಎನ್ಐಎ 10 ಲಕ್ಷ ಬಹುಮಾನವನ್ನು ಘೋಷಿಸಿದೆ ಮತ್ತು ಈತ ಎನ್ಐಎ ಹೊರಡಿಸಿರುವ 2012ರ ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳ ಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿದ್ದಾನೆ. 2007ರ Samjhauta Express ಬಾಂಬ್ ದಾಳಿಯು 18 ಫೆಬ್ರವರಿ 2007ರಂದು ಮಧ್ಯರಾತ್ರಿಯ ಸುಮಾರಿಗೆ ಸಂಭವಿಸಿದ ಭಯೋತ್ಪಾದಕ ದಾಳಿಯಾಗಿದ್ದು, ಸಂಜೋತಾ ಎಕ್ಸ್ಪ್ರೆಸ್ನಲ್ಲಿ ಈ ದಾಳಿ ಸಂಭವಿಸಿತ್ತು. ಹೊಸದಿಲ್ಲಿಯ ಉತ್ತರಕ್ಕೆ 80 ಕಿಲೋಮೀಟರ್ಗಳ ಪಾಣಿಪತ್ ಬಳಿ ರೈಲು ದಿವಾನವನ್ನು ದಾಟಿದ ನಂತರ ಎರಡು ಬೋಗಿಗಳಿಗೆ ಬಾಂಬ್ ಅನ್ನು ಹಾಕಲಾಗಿತ್ತು. ಎರಡೂ ಬೋಗಿಗಳು ಪ್ರಯಾಣಿಕರಿಂದ ತುಂಬಿತ್ತು. ನಂತರ ಬೆಂಕಿಯಲ್ಲಿ 70 ಜನರು ಸಾವನ್ನಪ್ಪಿದ್ದರು ಮತ್ತು ಹತ್ತಾರು ಜನರು ಗಾಯಗೊಂಡರು. 70 ಸಾವುಗಳಲ್ಲಿ ಹೆಚ್ಚಿನವರು ಪಾಕಿಸ್ತಾನಿ ನಾಗರಿಕರು. ಬಲಿಯಾದವರಲ್ಲಿ ಕೆಲವು ಭಾರತೀಯ ನಾಗರಿಕರು ಮತ್ತು ಮೂವರು ರೈಲ್ವೆ ಪೊಲೀಸರು ಸೇರಿದ್ದಾರೆ. ಈ ಬಾಂಬ್ ಸ್ಫೋಟದ ಮುಖ್ಯ ಆರೋಪಿಗಳು RSS ನ ಕಾರ್ಯಕರ್ತರಾದ ಸ್ವಾಮಿ ಆಸೀಮಾನಂದ ಮತ್ತು ಈ ಸ್ಫೋಟದ ರೂವಾರಿ ಸುನಿಲ್ ಜೋಶಿ, ಲೋಕೇಶ್ ಶರ್ಮಾ, ಕಮಲ್ ಚೌಹಾನ್ ಮತ್ತು ರಾಜೇಂದರ್ ಚೌಧರಿ ಸೇರಿದಂತೆ 2007ರ Samjhauta Express ಸ್ಫೋಟ ಪ್ರಕರಣದ ಎಲ್ಲಾ ನಾಲ್ವರು ಆರೋಪಿಗಳನ್ನು ಪಂಚಕುಲದ ವಿಶೇಷ ಎನ್ಐಎ ನ್ಯಾಯಾಲಯವು ಮಾರ್ಚ್ 20, 2019ರಂದು ಬುಧವಾರದಂದು ಖುಲಾಸೆಗೊಳಿಸಿದೆ. ಇನ್ನು Rameshwaram Cafe ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಓರ್ವ ಶಂಕಿತ ವ್ಯಕ್ತಿಯನ್ನು ರಾಷ್ಟ್ರೀಯ ತನಿಖಾ ದಳ ವಶಕ್ಕೆ ಪಡೆದಿದ್ದು, ತೀವ್ರ ವಿಚಾರಣೆ ನಡೆಸುತ್ತಿದೆ ಎಂದು ತಿಳಿದುಬಂದಿದೆ. ಆದ್ದರಿಂದ ರಾಮಚಂದ್ರ ಕಲ್ಸಂಗ್ರನಿಗೂ ರಾಮೇಶ್ವರ ಕೆಫೆ ಸ್ಫೋಟಕ್ಕೂ ಯಾವುದೇ ಸಂಬಂಧವಿಲ್ಲ.